ನಮಸ್ಕಾರ, Prajavahiniಗೆ ಸ್ವಾಗತ. ನಾನು ಚೈತ್ರ.
ಸ್ಕೂಲು ಮೊದಲು ಹರಳೂರೊಳಗೆ ಒಂದು ಚಿಕ್ಕ ಶೆಡ್, ಫಸ್ಟ್ ಲೈನ್ ಒಳಗೆ ಫಸ್ಟ್ ಸ್ಟ್ಯಾಂಡರ್ಡು, ಸೆಕೆಂಡ್ ಲೈನ್ ಒಳಗೆ ಸೆಕೆಂಡ್ ಸ್ಟ್ಯಾಂಡರ್ಡು ಹಂಗಿತ್ತು ಹರಳೂರೊಳಗೆ.
ಹರಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಳೆ ವಿದ್ಯಾರ್ಥಿಗಳು ಸ್ನೇಹ ರಂಗಮಂದಿರ ನಿರ್ಮಾಣ ಮಾಡಿದ್ದು, ಈ ರಂಗಮಂದಿರವನ್ನು ಮಹದೇವಪುರ ಕ್ಷೇತ್ರದ ಶಾಸಕಿ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು ಉದ್ಘಾಟನೆ ಮಾಡಿ ಈ ಸಂದರ್ಭದಲ್ಲಿ ಮಾತನಾಡಿದರು.
ಸಂತೋಷ ಆಯ್ತು. ಈಗ ಫಸ್ಟ್ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಸೆವೆಂತ್ ಸ್ಟ್ಯಾಂಡರ್ಡ್ಗೂ ಇದೆ ಅಂತ ನಾನು ಈಗ ತಾನೇ ಹೆಡ್ ಮೇಡಮ್ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಹಾಗೆ ಈಗ ಮೈಂಟೆನೆನ್ಸು ಎಲ್ಲನೂ ಸಹಾಯ ಆಗಬೇಕು ಅಂತ ಈಗ ದಾನಿಗಳನ್ನ ಕೇಳ್ತೀನಿ. ಯಾಕಂದ್ರೆ ನಾವು ಇಡೀ ಮಹದೇವಪುರದಲ್ಲಿ ಕಾನ್ಸಂಟ್ರೇಟ್ ಮಾಡ್ತೀವಿ, ಈ ಗ್ರಾಮಕ್ಕೆ ನೀವು ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಹೇಳ್ತೀನಿ ದಾನಿಗಳ ಹತ್ರ. ಆ, ಮತ್ತೆ ಮಕ್ಕಳೆಲ್ಲ ನೀವು ಚೆನ್ನಾಗಿ ಓದ್ಬೇಕು, ಇಷ್ಟೆಲ್ಲ ಸೌಕರ್ಯ ಮಾಡ್ಕೊಡ್ತಿದ್ರೆ, ಒಂದು ಶಾಲೆ ಕಟ್ಟಡ ಆಗ್ಲಿ ಇಷ್ಟೊಂದು ಸೌಕರ್ಯ ಮಾಡ್ತಿದ್ರೆ ಎಲ್ಲ ಆಕ್ಚುಲಿ ತುಂಬಾ ಸಂತೋಷ ಆಗ್ತಿದೆ ಈ ರಂಗಮಂದಿರ ಓಪನಿಂಗ್ ಬಂದಿರೋದಕ್ಕೆ. ಹಾಗೆ ಈ ರಂಗಮಂದಿರ ಡೋನರ್ಸ್ ಆದ ಸೋಮಶೇಖರ್ ಸೋಮಶೇಖರ್ ಅವರೇ ಹಾಗೂ U V C E friends ಅವರೇ ಹಾಗೂ ಲಯನ್ಸ್ ಕ್ಲಬ್ ಆಫ್ ಬ್ಯಾಂಗ್ಳೂರ್ ಅವರೇ ಇಪ್ಪತ್ತೈದು ಲಕ್ಷ ಕೊಟ್ಟಿದೆ ಅಂತ ಬಹಳ ಸಂತೋಷ ಆಯಿತು. ನಿಮ್ಮ ಇನ್ನೂ ಹೆಚ್ಚೆಚ್ಚು ನಮ್ಮ ಶಾಲೆಯ ಮೇಲೆ ಕರುಣೆ ಇರಲಿ, ಇನ್ನೂ ಹೆಚ್ಚು ದಾನ ಮಾಡಿ ಇನ್ನೂ ಈ ಸಂಸ್ಥೆಯನ್ನು ಒಂದು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಡಿ ಅಂತ ಕೇಳ್ಕೊಳ್ತಿದ್ದೀನಿ. ಬಹಳ ಸಂತೋಷ ಆಯಿತು. ಅರವಿಂದ್ ಲಿಂಬಾವಳಿಯವರು ಇದೇ ಗ್ರಾಮಕ್ಕೆ ಐವತ್ನಾಲ್ಕು ಕೋಟಿ ಕೊಟ್ಟಿದ್ದಾರೆ ಈ ಗ್ರಾಮಕ್ಕೆ. ಹಾಗೆ ಇಡೀ ನಮ್ಮ ಮಹದೇವಪುರದಲ್ಲಿ ಅರವಿಂದ್ ಲಿಂಬಾವಳಿಯವರು ನಿಮ್ಗೆ ಗೊತ್ತಿರೋ ಹಾಗೆ ತುಂಬಾ ಕೆಲಸ ಮಾಡಿದ್ದಾರೆ, ಒಂದು ಸಂಘಟನೆಯಲ್ಲಿ ಮಾಡಿದ್ದಾರೆ. ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಏನೇ ಇದ್ರು ಎಲ್ಲಾರು ಡಿಸ್ಕಸ್ ಮಾಡಿ ಮಾಡ್ತಿದ್ರು. ಅದೇ ರೀತಿ ಈಗ ನಾನು ಸಾಕ್ತಾ ಇದ್ದೀನಿ. ಈಗ ಕಳೆದ ಯಾವಾಗ ನಮಗೆ ನನಗೆ ಆಯ್ಕೆ ಆಗಿ ನಾನು ಗೆದ್ದು ಬಂದ ಮೇಲೆ ನಾನು ಕೆಲಸ ನಾನು ಮಾಡ್ತಾ ಇದ್ದೀನಿ. ನನ್ನ ಅರವಿಂದ್ ಲಿಂಬಾವಳಿ ಗೈಡ್ಲೈನ್ಸ್ ಅಲ್ಲೇ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಸಂತೋಷ ಆಗ್ತಿದೆ ಒಂದು ಶಿಕ್ಷಣ ಸಂಸ್ಥೆಗೆ ಬಂದು ಒಂದು ರಂಗಮಂದಿರ ಓಪನ್ ಮಾಡೋದಕ್ಕೆ. ಯಾಕಂದ್ರೆ ಮಕ್ಕಳಿಗೆ ಒಂದು ಸಂಸ್ಕೃತಿ ಕಾರ್ಯಕ್ರಮನ ಭಾಗವಹಿಸ್ಬೇಕಂದ್ರೆ ಅವ್ರಿಗೆ ಬಹಳ ಸಂತೋಷ ಆಗತ್ತೆ. ಯಾವುದೇ ಕಾರ್ಯಕ್ರಮ, ಒಂದು ಡ್ಯಾನ್ಸ್ ಆಗ್ಲಿ, ಒಂದು ಸಿಂಗಿಂಗ್ ಆಗ್ಲಿ, ಈ ವೇದಿಕೆಯನ್ನು ಒಳ್ಳೇದಕ್ಕೆ ಆಗ್ಲಿ ಅಂತ ಹೇಳ್ತೀನಿ. ಬಹಳ ಸಂತೋಷ ಆಯ್ತು ನಿಜವಾಗ್ಲಿ. ಮತ್ತೆ
ಸೋಮಶೇಖರ್ ರೆಡ್ಡಿ ಮತ್ತು ಆತನ ಸ್ನೇಹಿತರು ಸುಮಾರು ಇಪ್ಪತ್ತೈದು ಲಕ್ಷ ಹಣ ವೆಚ್ಚದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸ್ನೇಹ ರಂಗಮಂದಿರ ನಿರ್ಮಾಣಕ್ಕೆ ದೇಣಿಗೆ ನೀಡಿದ್ದಾರೆ.
ಸ್ಕೂಲು ಮೊದಲು ಹರಳೂರೊಳಗೆ ಒಂದು ಚಿಕ್ಕ ಶೆಡ್, ಫಸ್ಟ್ ಲೈನ್ ಒಳಗೆ ಫಸ್ಟ್ ಸ್ಟ್ಯಾಂಡರ್ಡು, ಸೆಕೆಂಡ್ ಲೈನ್ ಒಳಗೆ ಸೆಕೆಂಡ್ ಸ್ಟ್ಯಾಂಡರ್ಡು ಹಂಗಿತ್ತು ಹರಳೂರೊಳಗೆ.
ಆ, ನಾವು ಲಯನ್ಸ್ ಕ್ಲಬ್ ಇಂದ ನಾನು ಪ್ರೆಸಿಡೆಂಟ್ ಆಗಿದ್ದಾಗ ನಾನು ಕೋಆರ್ಡಿನೇಟ್ ಮಾಡಿ ಇದೆಲ್ಲಾನು ಕಟ್ಟಿಸಿದ್ವಿ. ಅವಾಗ ಆ ಕಟ್ಟಿಸ್ಬಿಟ್ಟು ಈ ಜಾಗಗೆಲ್ಲ ಕಾಂಪೌಂಡ್ ಹಾಕಿದ್ವಿ. ಆಮೇಲೆ ನಮ್ಮ ಯು ಸಿ ನಾವು ನೈನ್ಟೀನ್ ಏಯ್ಟಿ ಟೂ ಬ್ಯಾಚ್ ಒಳಗೆ ನಾವೆಲ್ಲರೂ ಇಂಜಿನಿಯರಿಂಗ್ ಫಿನಿಶ್ ಮಾಡಿರೋದು. University Visvesvaraya College of Engineering, it was a very prestigious college. ನಾವು ಓದಬೇಕಾದ್ರೆ ನಂಬರ್ ಒನ್ ಕಾಲೇಜ್ ಅವಾಗ. ಆವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಒಂದಿನ ಸೇರ್ಕೊಂಡಿದ್ದಾಗ ಆ, ನಮ್ಮ ಸ್ಕೂಲ್ಗೆ ಏನಾದರೂ ಮಾಡಬೇಕು ಅಂದ್ರೆ ಎಲ್ಲರೂ ವಿತೌಟ್ ಹೆಸಿಟೇಷನ್ ಓಕೆ ಏನು ಮಾಡಬೇಕು ಅಂದರು. ಆಮೇಲೆ ಎಲ್ಲ ಮ- ಬೇರೆ ಫೆಸಿಲಿಟೀಸ್ ಎಲ್ಲ ಇದೆ, ರಂಗಮಂಟಪ ಒಂದು ಬಾಕಿ ಇದೆ, ಅದು ಮಾಡಬೇಕು ಅಂತ ಹೇಳಿದ್ದಕ್ಕೆ ಅವರೆಲ್ಲರೂ ಮುಂದೆ ಬಂದು ವಿತೌಟ್ ಹೆಸಿಟೇಷನ್ನು. ಅದು ಕೊರೋನಾ ಶುರುವಾಗೋಯ್ತು ನಾವು ಇದು ಮಾಡಿದಾಗ, ಅದಕ್ಕೆ ಸ್ವಲ್ಪ ಡಿಲೇ ಆಯಿತು. ಅದಾದಮೇಲೆ ನಾವೆಲ್ಲ ಟೋಟ್ಲು ವೆಚ್ಚ ಏನು ಟೋಟಲ್ ಇದೇನು ಮಾಡಿಲ್ಲ, ಅಂದಾಜು ಒಂದು ಟ್ವೆಂಟಿ ಫೈವ್ ಲ್ಯಾಕ್ಸ್ ಆಗಿದೆ.